ಹಾಯ್, ನಮಸ್ತೆ ಎಲ್ರಿಗೂ, welcome back to one more vlog. So friends, ಇವತ್ತು ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಗುರುವಾರ ಇವತ್ತು. ಹಾಗೆ ಇನ್ನೇನು ನಾಳೆ ಲಾಸ್ಟ್ ಶುಕ್ರವಾರ, ಅಂದರೆ ಆಷಾಢದಲ್ಲಿ ಬರುವಂಥ ಲಾಸ್ಟ್ ಶುಕ್ರವಾರ ಕೆಲವೊಂದಷ್ಟು ಪೂಜೆಗಳು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಇದಕ್ಕೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ. ಸೊ ಏನಿಲ್ಲ, ತುಂಬ ದಿನ ಆಗಿತ್ತು ಈ ಮನೆಗೆ ಬಂದಾಗಿಂದ ಹೊರಗಡೆ ಎಲ್ಲ ಈ ಥರ ತಿಕ್ಕಿ ತೊಳೆದಿಲ್ಲ, ತುಂಬ ಮಣ್ಣು ಮಣ್ಣು ಅನ್ನಿಸ್ತಾ ಇತ್ತು. ಹಾಗೆ ಕೆಲವೊಂದಷ್ಟು ಗಲೀಜು ಅದು ಕೂತ್ಕೊಂಡ್ಬಿಟ್ಟಿದೆ ಕಲೆಯಲ್ಲಿ. ನನಗೆ ನೋಡಿ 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 ಸಾಕಾಯಿತು. ಸರಿ ಇವತ್ತು ತಿಕ್ಕಿ ತೊಳೆಯೋಣ ಅಂತ ಅಂದ್ಕೊಂಡು ಎಲ್ಲದೂ ಕೂಡ ಬ್ರಷ್ ಹಾಕಿ ಡೊಮೆಕ್ಸ್ ಹಾಕಿ ಚೆನ್ನಾಗಿ ತಿಕ್ಕಿ ತೊಳಿತಾ ಇದ್ದೆ. ಹಾಗೆ ಅದಾದಮೇಲೆ ಯಾಕಾದರೂ ತೊಳೆದ್ನಪ್ಪ ಅಂತ ಅನಿಸ್ಬಿಡ್ತು. ಯಾಕಂದರೆ ಇಲ್ಲಿ ಯಾವುದೇ ರೀತಿಯಾಗಿ ನೀರು ಹೋಗೋದಕ್ಕೆ ಜಾಗ ಇರಲಿಲ್ಲ. ಕೆಳಗಡೆ ಒಂದು ನೀರು ಹೋಗೋವಂಥ ಜಾಗ ಇತ್ತು, ಬಟ್ ಅಲ್ಲಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ಅದು ಹೋಗಲಿಲ್ಲ. ಸೊ ಹಾಗಾಗಿ ಎಲ್ಲ ರೋಡಿಗೆ ನಿಂತಿದ್ದಕ್ಕೆ ಇಲ್ಲಿ ಕೆಲವೊಂದಷ್ಟು ಜನ ತುಂಬ ಬ್ಯಾಡ್ಲಿ ಬಿಹೇವ್ ಮಾಡಿದ್ರು. ನಮಗೆ ಆ್ಯಕ್ಚುಲಾಗಿ ಹೀಗೆ ಹೊರ್ಗಡೆ ನಿಂತ್ಕೊಂಡು ಜಗಳ ಆಡೋದು, ಆಮೇಲೆ ಹೊರ್ಗಡೆ ಜನರ ಜೊತೆ ಜಗಳ ಆಡೋದು, ಅಸಲು ನಾನು ನಮ್ಮ ಜಯಂತಿ 7 ವರ್ಷ ಆಯಿತು ಮದುವೆ ಆಗಿ, ಇಷ್ಟು ಮನೆಗಳಲ್ಲಿದ್ದೀವಿ, ಒಂದು ಮನೇಲೂ ಕೂಡ ಹೊರಗಡೆ ಇನ್ನೊಬ್ಬರ ಹತ್ರ ಜಗಳ ಆಡುವಂಥದ್ದು, ಅಕ್ಕಪಕ್ಕದವ್ರ ಹತ್ರ ಕಿರಿಕಿರಿ ಮಾಡುವಂಥದ್ದು ಇದು ಯಾವುದೂ ಇಲ್ಲ. ಆದರೆ ನಾವು ಹಾಗೆ ಇರ್ತೀವಿ ಅಂತ ಹೇಳಿ ನಮ್ಮ ಜೊತೆ ಅಥವಾ ನಮ್ಮ ಸುತ್ತಮುತ್ತ ಇರೋರು ಹಾಗೆ ಇರ್ತಾರೆ ಅಂತಲ್ಲ. ಸಮ್ಟೈಮ್ಸ್ ಎಲ್ಲ ಥರ ಜನರು ಇರ್ತಾರಲ್ವ. ಸೊ ಅದೇ ಥರ ಈ ಮನೆಗೆ ಬಂದಾಗಿಂದ ಫೀಲಿಂಗ್ ಆಗ್ತಾಯಿದೆ. ಅದಕ್ಕೆ ಹೇಳೋದು ನಮ್ಮೂರು ನಮಗೆ ತುಂಬ ಚೆಂದ ಅಂತೇಳಿ. ಶಾಮನೂರು ಯಾಕಾದರೂ ಬಿಟ್ಟು ಬಂದ್ವೋ ಅನ್ನೋ ಒಂದು ಫೀಲಿಂಗು ಈ ಮನೆಗೆ ಬಂದಾಗಿಂದ ಕಾಡ್ತಾ ಇದೆ ಫ್ರೆಂಡ್ಸ್. ಅಲ್ಲಿ ಅಷ್ಟು ದಿನ ಇದ್ದರೂ ಕೂಡ, ಅಥವಾ ಮುಂಚೆ ಇದ್ವಲ್ಲ ಅವಾಗಲೂ ಕೂಡ ಅಷ್ಟೇ, ಒಂದು ಫ್ಯಾಮಿಲಿ ಥರ ಇದ್ವಿ. ಯಾವ ಮನೆಗೆ ಹೋದರೂ ಶಾಮನೂರಲ್ಲಿ ಫ್ಯಾಮಿಲಿ ಥರನೇ ಇದ್ದು ಬಂದಿದ್ದೀವಿ. ಬಟ್ ನಮಗೆ ಈ ಸಿಟಿ, ಸೆಂಟ್ರ್ ಆಫ್ ಸಿಟಿ ಇದು ಯಾಕೆ ಇಷ್ಟ ಆಗಲ್ಲ ಅಂತಂದರೆ ಇದೇ ಕಾರಣಕ್ಕೆ ಇಷ್ಟ ಆಗಲ್ಲ. ಕೆಲವೊಂದಷ್ಟು ಜನ ತಪ್ಪು ಸರಿ ಅಥವಾ ಮಾತಾಡಬೇಕು ಮಾತಾಡಬಾರ್ದು ಅಂತಲೂ ಯೋಚನೆ ಮಾಡಲ್ಲ, ಹಾಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಅವ್ರು ಮನುಷ್ಯತ್ವನ ಕಳ್ಕೊಂಡಿರ್ತಾರೆ ಅಂತೇಳಿ ನಾವು ಕಳ್ಕೊಬಾರ್ದು ಅಂತೇಳಿ ಸೊ ಲಾಸ್ಟಿಗೆ ಮತ್ತೆ ಹೋಗಿ ಸಮಾಧಾನವಾಗಿ ಒಂದೇ ಎರಡೇ ಎರಡು ಮಾತು ಮಾತಾಡಿ ಬಂದೆ. ಎಲ್ಲರೂ ಸುಮ್ಮನಾದ್ರಲ್ಲಿಗೆ. ಸೊ ಹಾಗಾಗಿ ಈ ಮನೇಲಿ ಇರೋವರೆಗೂ ಹೊರಗಡೆ ನೀರು ಹಾಕೋ ಹಾಗಿಲ್ವಂತೆ. ಸೊ ಹೋದರೆ ಹೋಗಲಿ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಸೊ ಇದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ನೋಡಿ ಅಲ್ಲಿವರೆಗೂ ಸ್ವಲ್ಪ ನೋಡೋ ಥರ ಇದೆ ಇವತ್ತು. ಆ್ಯಂಡ್ ಸ್ಲಿಪ್ಪರ್ಸ್ ಮತ್ತು ಚೀಲ ಅದೆಲ್ಲ ಕೊಟ್ಟು ಕಳಿಸ್ಬೇಕಿತ್ತು. ಸ್ಲಿಪ್ಪರ್ಸ್ ನಾವು ಡೈಲಿ ಹಾಕೊಳ್ಳೋದೆ. ಆ್ಯಂಡ್ ಎಷ್ಟು ನೀಟ್ ಕಾಣಿಸ್ತಿದೆಯಲ್ಲ, ರಂಗೋಲಿ ಹಾಕಬೇಕು. ಹಾಗೆ ಬಂದು ಫೇಸ್ ವಾಶ್ ಮಾಡ್ಕೊಂಡ್ಬಂದೆ. ಆ್ಯಂಡ್ ನಮ್ಮ ಮಿಂಚುದು ಇಲ್ವಲ್ಲ ಅಂತ ನಾನು ಅನ್ಕೊತೀನಿ. She is very deeply studying. ಅಮ್ಮ, ನಾನು ನೋಡಿದ ತಕ್ಷಣ ಸ್ಮೈಲ್ ಬಂದುಬಿಡುತ್ತೆ ಅದಕ್ಕೆ. ಹಾಗೆ ಎದ್ದು ತುಂಬ ಹೊತ್ತಾಯಿತು. ಓಕೆ ಎದ್ದಿರಲಿ ಬಿಡು ಅಂತ ಅಂದ್ಕೊಂಡು ಹೊರಗಡೆ ಕ್ಲೀನ್ ಮಾಡ್ಕೊತಿದ್ದೆ. ಅವಳ ಬುಕ್ಸ್ ತಗೊಂಡು ಡೀಪಾಗಿ ಸ್ಟಡಿ ಮಾಡ್ತಿದ್ದಾಳೆ. ಅಮ್ಮ ಏನು ಮಾಡ್ತಿದ್ದೆ ಬಂಗಾರಿ? ಅಯ್ಯೋ ಅಯ್ಯೋ, ಓದ್ತಿದ್ಯಮ್ಮ? ಏ ಬಂಗಾರ, ಓದ್ತಿದ್ಯಾ? ಬೆಳಗ್ಗೆ ಎದ್ದು ಓದ್ತಿದ್ಯಾ? ಅಯ್ಯೋ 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 ಅಯ್ಯೋ, ಅಯ್ಯ ನನ್ನ ರಾಜ್ಕುಮಾರಿ. ನಾನು ಅಯ್ಯೋ ಯಾಕೆ ಸೌಂಡೇ ಬರ್ತಿಲ್ಲಲ್ಲ, ಸಡನ್ಲಿ ಎದ್ರುಕೊಂಡ್ಬಿಟ್ಟೆ. ಏನು ಆಯ್ತಪ್ಪ, ಯಾಕೋ ಸೌಂಡ್ ಬರ್ತಿಲ್ಲ ಇವಳ್ದು ಅಂತ ಅಂದ್ಕೊಂಡು ವಾಶ್ರೂಮಿಂದ ಬೊಗ್ಗು ನೋಡ್ತೀನಿ.
ನೀಟಾಗಿ ಓದ್ತಾ ಇದ್ದಾಳೆ. ಓಯ್ ಮಿಂಚು, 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 ಇಲ್ಲ ನೋಡು. ಹೇಯ್ ಕಳ್ಳಮರಿ, ಏನು ಮಾಡ್ತಿದ್ದೆ, ಏನು ಮಾಡ್ತಿದ್ದೆ? ನಾನು ನೋಡಿದ ತಕ್ಷಣ ಸ್ಮೈಲ್ ಅವಳಿಗೆ. ಅಯ್ಯೋ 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 ಅಯ್ಯೋ, ಬರ್ಬೇಕೀಗ ಬರ್ಬೇಕೀಗ. ಮಿಂಚು ಬಾ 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 ಬಾ. ಕೂದಲು ನೋಡು ನಿಂದು, ಅಮ್ಮ ಟೋಪನ್ ಟೋಪನ್ ಆಗ್ದಂಗೆ ಆಗಿದೆ ಅದು. ಫ್ರೆಂಡ್ಸ್, ನಿನ್ನೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಥೈರಾಯ್ಡ್ ನಾರ್ಮಲ್ ಮಾಡ್ಕೊಂಬಂದಿದ್ದೆ ಅಂತೇಳಿ ಇವಾಗಿನ ರಿಪೋರ್ಟ್ ವಿಡಿಯೋ ಶೇರ್ ಮಾಡಿದೆ. ಹಾಗೆ ಏನು ಗೊತ್ತಾ, ಈ ಲಾಗಲ್ಲಿ ಒಂದು ಮೆನ್ಷನ್ ಮಾಡಿಬಿಡ್ತೀನಿ, ನಾನು ಮಾಡಿದ್ದೆಲ್ಲ ಎಷ್ಟೊಂದು ಯೂಸ್ ಆಯಿತು. ಹಾಗೆ ಇನ್ನೊಂದು ನನ್ನನ್ನು ಕೈ ಹಿಡಿದಿದ್ದು ಅಂತಂದರೆ ಯೋಗ ಆ್ಯಂಡ್ ಮೆಡಿಟೇಷನ್ ಮತ್ತು ನಂದು ಊಟದ ಪದ್ಧತಿ ಆಗಿರ್ಬೋದು, ಹಾಗೆ ಸ್ಟ್ರಿಕ್ಟ್ಲಿ ಫಾಲೋ ಮಾಡುವಂಥ ಕೆಲವೊಂದು ಟಿಪ್ಸ್ ಆಗಿರ್ಬೋದು. ಆ್ಯಂಡ್ ಇನ್ನೊಂದು ಏನಂತಂದರೆ ದೇವರ ಒಂದು ಪೂಜೆ. ನಾನು ಎಷ್ಟೊಂದು ಬೈಕೊಂಡ್ಬಿಟ್ಟಿದ್ದೆ, ಅಪ್ಪ ಯಾಕೆ ನಾನು ಇಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀನಿ, ನನಗೆ ಆರೋಗ್ಯನೇ ನೀನು ಕೆಡಿಸ್ಬಿಟ್ಟಿಲ್ಲ, ಇಷ್ಟು ದಿನ ಆರೋಗ್ಯದ ಬಗ್ಗೆನೇ ನನಗೆ ಎಷ್ಟೊಂದು ಹೆಮ್ಮೆ ಇತ್ತು ಅಂತೇಳಿ. ಬಟ್ ಎಲ್ಲೋ ಒಂದು ಕಡೆ ನಾನು ಮಾಡಿರುವಂಥ ಅಷ್ಟು ದಶರಥ ಕೃತಂ, ಹನುಮಾನ್ ಚಾಲೀಸ, ದುರ್ಗಾದೇವಿ ನನ್ನ ಮನೆ ದೇವತೆ ಪೂಜೆ, ಶುಕ್ರವಾರ ಲಕ್ಷ್ಮೀ ತಿಮ್ಮಪ್ಪನ ಪೂಜೆ, ಓ ನಮ್ಮ ಥೀಸಿಸನು. ಸೊ ಇದೆಲ್ಲ ನನಗೆಲ್ಲ ಒಂದತ್ರ ಪಾಸಿಟಿವ್ ಆಗಿ ರಿಸಲ್ಟ್ ಕೊಟ್ಟಿದೆ friends. I am seriously gratitude, ಅದೆಲ್ಲದಕ್ಕೂ ಕೂಡ ಗ್ರ್ಯಾಟಿಟ್ಯೂಡ್ ಆಗಿದ್ದೀನಿ. ಹಾಗೆ ನಿಮ್ಗೆ ಏನಾದರೂ ಪರ್ಟಿಕ್ಯುಲರ್ ಆಗಿ ಏನಾದರೂ ಕೇಳೋದಿತ್ತು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ದಿನ ಇನ್ನು ಕಂಟಿನ್ಯೂ ಆಗುತ್ತೆ. ನಮ್ಮ ಮಿಂಚು ಎದ್ದಿದ್ದಾಳೆ ನೋಡಿದ್ರಲ್ಲ, ಹಾಗೆ ಮಿಟ್ಟು ಎದ್ದಿದ್ದಾಳೆ. ಸೊ ಮಿಟ್ಟು ಇವಾಗ ಎದ್ಲು, ಬಂಗಾರ ಗುಂಡಿ, ಇದಕ್ಕೆ ಹಾಲು ಕೊಡಬೇಕು. ಸೊ ಚಿಟ್ಟಿ ಎದ್ದು ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ಇನ್ನು ಮಕ್ಕಳು ಫ್ರೆಶ್ ಮಾಡ್ಕೋಬೇಕು, ನಾನು ಫ್ರೆಶ್ ಆಗಬೇಕು. ತಿಂಡಿಗೆ ಸ್ವಲ್ಪ ಲೈಟಾಗಿ ಟೊಮೊಟೊ ಗೊಜ್ಜು ಮಾಡಿಕೊಂಡು ಅನ್ನ ಕಲಿಸ್ದೆ, ಬಿಸಿ ಅನ್ನ ಕಲಿಸ್ದೆ. ಮಕ್ಕಳಿಗೂ ಕೂಡ ಊಟ ಮಾಡಿಸಿದ್ದಾಯಿತು. ಸೊ ವಾಷಿಂಗ್ ಮಿಷನ್ಗೆ ಉಳಿದಿರೋ ಬಟ್ಟೆ ಎಲ್ಲ ಹಾಕಿ ಇವಾಗ ಆನ್ ಮಾಡಿಟ್ಟಿದ್ದೀನಿ. ಹಾಗೆ ಇವತ್ತು ಫುಲ್ ಡೇ ಅಂದರೆ ಫುಲ್ ಡೇ ಮೀನ್ಸ್ ಬಟ್ಟೆ ಆಗಿದ ತಕ್ಷಣ ಬೆಡ್ಶೀಟ್ಸ್ ಹಾಕಬೇಕು. ಸೊ ಬೆಡ್ಶೀಟ್ಗಳೆಲ್ಲ ಖಾಲಿ ಮಾಡ್ಕೊತೀನಿ. ಎಲ್ಲ ಬಟ್ಟೆ ತೊಳೆಯುವಂಥದ್ದು ಏನೇನಿರುತ್ತೆ ಎಲ್ಲದೂ ಇವತ್ತು ಸ್ವಚ್ಛ ಮಾಡ್ಕೋಬೇಕು ಅಂಥೇಳಿ. ಸೊ ಇವಾಗ ಎಲ್ಲ ತೆಗೆದಿಟ್ಟಿದ್ದಾಯಿತು. ಹಾಗೆ ಚಿಟ್ಟಿ ಮಿಂಚುನ ಆಟ ಆಡಿಸ್ತಾ ಇದ್ದಾನೆ ಇಲ್ಲಿ ನೋಡಿ. ಅವನ್ನ ಅವಳು ಆಟ ಆಡಿಸ್ತಾಳೋ ಅಥವಾ ಅವಳನ್ನ ಅವನು ಆಟ ಆಡಿಸ್ತಾನೋ ಅರ್ಥನೇ ಆಗಲ್ಲ. ಯಾಕಂದರೆ ಇವನ್ಗಿಂತ ಚೂಟಿ ಇದ್ದಾಳೆ. ಅಲ್ಲಿ ನೋಡಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ. ಏ ಮಿಂಚು, ಸೊ ಸಖತ್ ತರಲೆ ಅವಳು, ಅದಕ್ಕೆ ಹಾಗೆ ಆಟ ಆಡ್ತಿರ್ತಾಳೆ. ಅವಳನ್ನ ಆಟಾಡಿಸ್ಬೇಕು ಅಂದರೆ ಒಬ್ರು ಬೇಕೇ ಬೇಕು, ಯಾಕಂದರೆ ಇಲ್ಲಿ ಬಂದುಬಿಡ್ತಾಳೆ. ಮತ್ತು ಎಷ್ಟು ಹಿಂಗೆ ಹಾಕೋಗಿರ್ತೀನಿ, ಮತ್ತು ಸ್ವಲ್ಪ ಹೊತ್ತಲ್ಲಿ ಹಗಲೇ ತಿರುಗಿಬಿಟ್ಟಿರ್ತಾಳೆ. ಹಾಗೆ ಇವಾಗ ನಾನು ಕಸ ಹೊಡ್ಕೊಂಡು ಹೋಗ್ತೀನಿ. ಚಿಟಿ, ನಾನು ಕಸ ಹೊಡ್ಕೊಂಡು ಹೋಗ್ತೀನಿ, ಸಾಮಾನೆಲ್ಲ ತೆಗೆದಿಕ್ಕು ಅಂದರೆ ತೆಗ್ದಿಕ್ಕಿಲ್ಲ. ಏನು ಸಾಮಾನು ಅಂತಂದರೆ ಆಟ ಆಡೋ ಸಾಮಾನೆಲ್ಲ ಅಳ್ಕೊಂಡಿದ್ದಾರೆ ಇಲ್ಲಿ ನೋಡಿ. ಸೊ ಎಲ್ಲದು ಅಳ್ದಿದ್ದಾನೆ. ಬೇಕಂತೆ ಚಿಟ್ಟಿ ಮಾಡಿರೋದು. ಏನು ಮಾಡಿದೀಯಾ? ಹಾಂ, ಸ್ಕೂಲ್ ರಜೆ ಮಾಡಿಸಿದ್ದೀನಿ, ಏನು ಮಾಡಿದೀಯಾ?
ಹಂಗೆ ಬೋಟ ಮಾಡಿ.
ಕಾಗುಣಿತ ಕಲಿ ಅಂತ ಹೇಳಿಲ್ಲ ಚಿಟ್ಟಿಗೆ ಇದು ತುಂಬ ಕ್ರೇಜ್ ಫ್ರೆಂಡ್ಸ್. ಇದು ಅದು ಏನು ಕ್ರೇಜೋ ಗೊತ್ತಿಲ್ಲ, ಏನು ಪೇಪರ್ ಸಿಕ್ಕರು ಕೂಡ ಈ ಥರ ಸ್ಕೆಚ್ ಮಾಡ್ತಾನೆ. ಬಾವುಟ ಬಾವುಟ ಬಾವುಟ. ಸೊ ಸಖತ್ತಾಗಿ ಮಾಡ್ತಾನೆ, ಖುಷಿ ಪಡ್ತಾನೆ. ಈ ಪೇಪರ್ಸ್ನೆಲ್ಲ ಹಾಗೆ ಇಟ್ಕೊತಾನೆ, ಜಾಮಿಟ್ರಿ ಬಾಕ್ಸಲ್ಲಿ ಇಟ್ಕೊಳ್ಳೋದು, ಅಲ್ಲಿ ಇಟ್ಕೊಳ್ಳೋದು. ಏನಕ್ಕೆ ಇಷ್ಟ ನಿನಗೆ ಹಂಗೆ ಡ್ರಾಯಿಂಗ್ ಮಾಡೋದಂದ್ರೆ ಇಷ್ಟನಾ?
ಡ್ರಾಯಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಅವನಿಗೆ. ಅವಾಗವಾಗ ನನ್ನ ಹತ್ರ ಬರ್ಸ್ಕೊತಾ ಇರ್ತಾನೆ, ಅಮ್ಮ ಅದು ಹೆಂಗೆ ಬರ್ಸೋದು, ಇದು ಹೆಂಗೆ ಬರ್ಸೋದು. ಮೊನ್ನೆ ಗಣೇಶ ಬರ್ಕೊಟ್ಟೆ, ನಿನ್ನೆ ಪಾಟ್ ಬರ್ಕೊಟ್ಟಿದ್ದೀನಿ ಹಾಗೆ. ಸರಿ, ಫಸ್ಟ್ ಒಂದು ಕಾಗುಣಿತ ಬರ್ಕೊಂಡು ಕಲಿತು, ಆದರೆ ಕಾಕಾ ಕಿಕ್ಕಿ ಅದನ್ನೇ ಹೇಳಿದ್ದು, ಬರೆಯೋದು ಕಲಿಬೇಕು ಅಂತೇಳಿ.
ಕಾಗುಣಿತ ಹೇಳಕ್ ಬರ್ತೈತಿ, ಬರಕ್ ಬರಲ್ಲ.
ಹೇಳೋದು ಎಲ್ಲರೂ ಹೇಳ್ತಾರೆ, ಮಿಂಚುನೂ ಹೇಳ್ತಾಳೆ ನೋಡಲ್ಲಿ. ಓಯ್ ಗೋವಿಂದ ಹರೇ ಗೋವಿಂದ.
ಕಾಕಾ ಕಿಕ್ಕಿ ಕೋಕು ಶ್ರೀ ವೆಂಕಟೇಶ್ ಗೋವಿಂದ.
ಸೊ ಮಕ್ಕಳು ಇವಾಗ ಆಟ ಆಡ್ತಿದ್ದಾರೆ. ನಾನು ಕಸ ಹೊಡ್ಕೊಂಬಂದು ನೆಕ್ಸ್ಟ್ ಕೆಲಸ ಮಾಡ್ಕೋಬೇಕು. ಆ್ಯಂಡ್ ಬಟ್ಟೆ ಎಲ್ಲ ಮಡ್ಚೋದಿದೆ ಇವತ್ತು. ಸೊ ನೋಡಿ ಬಟ್ಟೆ, ಹಾಂ ಹಾಂ ತಡಿ ಬಂದೆ. ಸೊ ಇದೆಲ್ಲ ಬಟ್ಟೆ ಕೂಡ ಮಡ್ಚ್ಕೋಬೇಕು. ನಮ್ಮ ಮನೇಲಿ ಹೇಗೆ ಅಂತಂದರೆ ಹೊರಗಡೆ ಹಾಕ್ತಾ ಇಲ್ಲ ನಾವು, ಯಾಕಂದರೆ ಮಳೆ ಅಲ್ವಾ. ಸೊ ಸಣ್ಣ ಪುಟ್ಟ ನನ್ನ ಮಕ್ಕಳ ಚಡ್ಡಿ ಎಲ್ಲ ಫುಲ್ಲು ಕಿಡಿಕಿಲ್ಲೇ ನೇಯ್ದಾಕಿದ್ದೀನಿ. ಹಾಗೆ ಇದಿಷ್ಟು ತೆಗೆದಿಟ್ಟಿರೋದು, ಮಾಡಿಸ್ಬೇಕಾಗಿರೋದು. ಇದು ಯಾಕೆ ಹಿಂಗೆ ಬಿದ್ದಿದೆ ಅಂತ ಅನ್ಕೋಬೇಡಿ, ಬೆಳಗ್ಗೆ ತಂದು ಫೋರ್ಸಲ್ಲಿ ಹಾಕಿದ್ದೆ, ಹಾಗೆ ಹೋಗ್ಬಿಟ್ಟಿದೆ. ಅದಕ್ಕೆ ಆ ಕಡೆ ಈ ಕಡೆ ಎಲ್ಲ ಬಿದ್ದಿದೆ. ನಮ್ಮನೆ ಒಂಥರ ಡಿಸೈನಡ್ ಹೋಮ್. ಸೊ ಮೇಲ್ಗಡೆ ಇರೋದು ಕೂಡ ಇವತ್ತು ತೆಗಿಬೇಕು, ಮತ್ತು ಹಾಕಿದ್ದೀನಲ್ಲ ಅದನ್ನು ಹಾಕಬೇಕು. ಸೊ ನಮ್ಮನೆ ಒಂಥರ ಡಿಸೈನಡ್ ಹೋಮ್, ಯಾಕೆ ಅಂತಂದರೆ ಇರೋ ಒಂದು ಜಾಗದಲ್ಲಿ ಇರಲ್ಲ, ಎಷ್ಟೇ ನೀಟ್ ಇಟ್ಟರು ಕೂಡ ಹೀಗೆ ಆಗುತ್ತೆ. ಅದು ಯಾವಾಗ ನಾನು ಅಂದ್ಕೊಂಡಿದ್ದಂಗೆ ಚೆನ್ನಾಗಿ ಡೆಕೋರೇಟಿವ್ ಆಗಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನೋ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಆಗುತ್ತೆ, ಸ್ವಲ್ಪ ದಿನ ಆಗುತ್ತೆ.
ಶ್ರೀ ವೆಂಕಟೇಶ ಗೋವಿಂದ ಮದ್ದ ಮದ್ದಲ ಗೋವಿಂದ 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 ಹರ ಗೋವಿಂದ ಶ್ರೀ ವೆಂಕಟೇಶ ಮದ್ದ ಮದ್ದಲ ಗೋವಿಂದ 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 ಹರ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಮದ್ದ ಮದ್ದಲ ಗೋವಿಂದ
ಅಯ್ಯ, ಏನು ನಿಂದು ಗಲಾಟೆ?
ಗೋವಿಂದ ಗೋವಿಂದ ಹರ ಗೋವಿಂದ
ವೆಂಕಟರಮಣ ಗೋವಿಂದ.
ಗೋವಿಂದ ಮದ್ದ ಮದ್ದಲ ಗೋವಿಂದ
ಏಯ್ ಮದ್ದ ಮದ್ದಲಲ್ಲಿ ಮಧ್ಯವಸ್ಥಲ ಗೋವಿಂದ.
ಆ ಮಧ್ಯವಸ್ಥಲ ಗೋವಿಂದ.
ಹ್ಞೂ
ಏನಾಯ್ತಲ್ಲಮ್ಮ? ಮದ್ದ
ರಾಘವೇಂದ್ರ ಸ್ವಾಮಿಗಳದ್ದು ಗೊತ್ತಾ?
ಗೊತ್ತು.
ಹೇಳಿ ನೋಡೋಣ.
ರಾಘವೇಂದ್ರ ಫಸ್ಟಿಗೆ ಏನಾಯ್ತು?
ಪೂಜ್ಯಾಯ ಅದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ನಮತ ಭಜತಾಂ ಕಾಮಧೇನು
ಭಜತಾಂ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ವೃಕ್ಷಾಯ ನಮತಾಂ ಕಾಮಧೇನವೇ.
ಮತ್ತೆ ಅದು ಬರುತ್ತೆ.
ಆಮೇಲೆ ಗಣಪತಿ.
ಹ್ಞೂ, ಗಣಪತಿ ಹೇಳಪ್ಪಾಜಿ ಫಸ್ಟು.
ಗಣಪತಿ ಬಪ್ಪ ಮೋರಿಯ ದೇವ ಶ್ರೀ.
ಹಾಂ, ಓಹ್ ದೇವ ಶ್ರೀ ಗಣೇಶ ಅದು ಬರ್ತದೆ ನಿನಗೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಅದು ಬರಲ್ಲ. ಮತ್ತು ಇದು ಬೆನಕ ಬೆನಕ ಏಕದಂತ ಕಲಿಬೇಕು ನೀನು ಅದನ್ನು ಇನ್ಮೇಲೆ, ಸರಿನಾ?
ಅಮ್ಮ ಏನಮ್ಮ?
ಅನ್ನಪೂರ್ಣೆ ಮಹಾಪೂರ್ಣೆ.
ಗಣೇಶ ದೇವ ಶ್ರೀ ಗಣೇಶ ಗಣೇಶ.
ಅಯ್ಯೋ, DJ song ಅಲ್ಲ, ಅನ್ನಪೂರ್ಣೆ ಸದಾಪೂರ್ಣೆ ಬರುತ್ತಾ? ಓಯ್ ಗಲಾಟಿ,
ಗಲಾಟೆ ರಂಗಿ.
ಹನುಮಾನ್ ಚಾಲೀಸ ಬರುತ್ತಾ ಚಿಟ್ಟಿ?
ಹನುಮಾನ್ ಚಾಲೀಸ.
ಹ್ಞೂ, ನಾನು ಏನು ಹೇಳಿದ್ದೀನಿ ಹೇಳು, ಮೇನಾಗಿ ಹನುಮಾನ್ ಚಾಲೀಸ ಕಲಿಬೇಕಪ್ಪಿ. ಹೇಳು, ಎಷ್ಟು ಬರುತ್ತೆ ನಿನಗೆ ಹನುಮಾನ್ ಚಾಲೀಸ?
ಯಾವುದು? ಏನು?
ಜೈ ಹನುಮಾನ್ ಜ್ಞಾನ ಗುಣ ಸಾಗರ್, ಜೈ ಕಪೀಶ ತಿಹು ಲೋಕ ಉಜಾಗರ್, ರಾಮದೂತ ತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ವರಣ ವಿರಾಜ ಸುವೇಶ, ಕಾನನ ಕುಂಡಲ ಕುಂಚಿತ ಕೇಶ, ಹಾತು ವಜ್ರ ಧ್ವಜ ವಿರಾಜೆ, ಗಾಂಧೆ ಮುಂಜು ಜನೇವು ಸಾಜೆ. ಹೀಗೆ ಮಕ್ಕಳ ಜೊತೆ ಆಟ ಪಾಠ ಎಲ್ಲ ಮಾಡ್ತಾ ಮಾಡ್ತಾ ಇನ್ನು ಉಳ್ಕಿರೋ ಕೆಲಸ ಮಾಡ್ಕೊಳ್ಳೇಬೇಕಲ್ವ. ಸೊ ಬಟ್ಟೆ ಒಂದು ಮಡ್ಚ್ಕೊಂಡ್ಬಿಟ್ರೆ ಮತ್ತು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ಕೊತಾ ಮಾಡ್ಕೊತಾ ಉಳಿದಿರೋ ಕೆಲಸ ಎಲ್ಲ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಬಟ್ಟೆ ಮಡ್ಚೋದಕ್ಕೆ ಬಂದಿದ್ದೀನಿ. ಹಾಗೆಯೇ ಇವಾಗ ಹೇಳಿದ್ನಲ್ಲ ಹನುಮಾನ್ ಚಾಲೀಸ. ಸೊ ಫ್ರೆಂಡ್ಸ್, ಹನುಮಾನ್ ಚಾಲೀಸ ಹೇಳಿದ್ರೆ ಲೈಫಲ್ಲಿ ಮ್ಯಾಜಿಕ್ ಆಗುತ್ತೆ ಅಂತ ಕೇಳಿದ್ದೆ, ಬಟ್ ನಿಜವಾಗ್ಲೂ ಮ್ಯಾಜಿಕ್ ಆಗುತ್ತೆ. ನಾನು ಸುಮಾರು ಒಂದು 2 ವಾರ ಆಯ್ತು ಅಂತ ಅಂದ್ಕೊತೀನಿ, ಒಂದೊಂದು ದಿನ ಮಿಸ್ ಮಾಡ್ಕೊತೀನಿ ಹೇಳೋದನ್ನು, ಬಟ್ ಆದರೆ ಕಂಪಲ್ಸರಿ ಹೇಳ್ತೀನಿ ಹನುಮಾನ್ ಚಾಲೀಸ. ಹಾಗೆ ಇವಾಗ ಏನು ಹೇಳಿದ್ನಲ್ಲ ಅದೊಂದು ಜಸ್ಟ್ ಎಕ್ಸಾಂಪಲ್ ಆಗಿ ಹೇಳಿದೆ. ಆ್ಯಂಡ್ ಈವನ್ ನಿಮಗೊಂದು ದೊಡ್ಡ ವಿಚಾರ ಹೇಳಬೇಕು, ಇವತ್ತಿನವರೆಗೂ ಹೇಳೇ ಇಲ್ಲ ನಾನು ಅದನ್ನು ಅಂತಂದರೆ, ಮಿಂಚುಗೆ ನಾನು ಮಲಗಿಸ್ಬೇಕು ಅಂತಂದರೆ ಒಂದು 100%ಅಲ್ಲಿ 95% ಅಷ್ಟು ಟೈಮ್ ನಾನು ಹಾಡಾಕೆ ಮಲಗಿಸೋದು. ಅದರಲ್ಲೂ ಎಲ್ಲ ಥರ ಹಾಡಾಕಿದ್ರೆ ಮಲಗಲ್ಲ ಅವಳು. ಮೇಡಮ್ ಅವರು ಸ್ಪೆಷಲ್ಲಾಗಿ ರಾಘವೇಂದ್ರ ಸ್ವಾಮಿ ಹಾಡು ತಪ್ಪಿದ್ರೆ ಹನುಮಾನ್ ಚಾಲೀಸ ಹಾಕಿದ್ರೆ ಮಾತ್ರ ಅವಳು ಮಲ್ಕೊತಾಳೆ. ಸೊ ಹೇಳಿದ್ನ ಇದನ್ನು? ಹೇಳಿಲ್ಲ ಅಂತ ಅನ್ಕೊತೀನಿ. ಇದು ಸತ್ಯವಾಗಿರುವಂಥದ್ದು. ಹಾಗೆ ಕೇಳ್ತಾ ಕೇಳ್ತಾ ಹೇಳ್ತಾ ಹೇಳ್ತಾ ಹನುಮಾನ್ ಚಾಲೀಸ ನನಗೆ ಆಲ್ಮೋಸ್ಟ್ ಇವಾಗ ಮುಕ್ಕಾಲು ಭಾಗ ಬರುತ್ತೆ. ಯಾವತ್ತೋ ಒಂದಿನ ಅಂದ್ಕೊಂಡಿದ್ದೆ ಹನುಮಾನ್ ಚಾಲೀಸ ಕಲಿಬೇಕು, ಕಲಿತ್ರೆ ತುಂಬ ಪವರ್ಫುಲ್ ಅಂತಾರೆ, ಅಯ್ಯೋ ನಮಗೆಲ್ಲ ಎಲ್ಲಿ ಬರುತ್ತೆ ಅದು, ಅಷ್ಟೊಂದು ಇರಬೇಕಲ್ಲ ತಲೆಯಲ್ಲಿ ಬುದ್ಧಿ ಅಂತ. ಬಟ್ ಇವತ್ತು ತುಂಬ ಖುಷಿಯಾಗುತ್ತೆ ಹನುಮಾನ್ ಚಾಲೀಸ.
ಮುಕ್ಕಾಲು ಭಾಗ ಬರುತ್ತೆ. ಆದರೆ ಒಂದೊಂದು ಟೈಮ್ ನಾನು ಹೆಂಗೆ ಹೇಳ್ತೀನಿ ಅಂತಂದರೆ, ಸಂಜೆ ಹೊತ್ತು ಕಣ್ಣು ಮುಚ್ಕೊಂಡು ಹಾಡು ಪ್ಲೇ ಮಾಡಿ ಅದು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಜವಾಗ್ಲೂ ಒಂದು ಒಳ್ಳೆ ಹೆವೆನ್ ಫೀಲಿಂಗ್ ಆಗುತ್ತೆ. ಅದು ನನ್ನ ಮಾತಲ್ಲೇ ನಿಮ್ಗೆ ಅರ್ಥ ಆಗ್ತಿರ್ಬೋದು, ಅದನ್ನು ವಿವರ್ಸೋಕ್ಕೆ ಆಗ್ತಾಯಿಲ್ಲ ನನಗೆ ಏನು ಫೀಲಿಂಗ್ ಆಗುತ್ತೆ ಅಂತೇಳಿ. ಒಂದು ಎಲ್ಲೋ ಒಂದು ಹತ್ರ ಹೋಗಿ ಬಂದಷ್ಟು ಒಳ್ಳೆ ಅನುಭವ ಆಗುತ್ತೆ. ಸೊ ಫ್ರೆಂಡ್ಸ್, ಇದೆಲ್ಲದೂ ಕೂಡ ನಾನು ನಡೆಸ್ಕೊತಾ ಬಂದಿದ್ದೀನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಹೊತ್ತಾದಮೇಲೆ ನನ್ನ ತಮ್ಮಂಗೆ ಸ್ವಲ್ಪ ಫೋನ್ಪೇ ದುಡ್ಡು ಹಾಕಿ ಇಂತಿಂಥ ತೊಗೊಂಬ ಅಂತ ಹೇಳಿದೆ. ಎಲ್ಲದೂ ತೊಗೊಂಬಂದು ಕೊಟ್ಟಿದ್ದಾನೆ. ತರಕಾರಿ, ಮೂಲಂಗಿ ಮತ್ತು ಬೆಂಡೆಕಾಯಿ, ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಸೊಪ್ಪು ಥರ ಕೇಳಿದ್ದೆ. ಅವ್ನು ಸಾರಿನ ಸೊಪ್ಪು ತೊಗೊಂಬಾರೋ ಅಂತಂದರೆ ಈ ಥರ ಸೊಪ್ಪು ತಂದಿದ್ದಾನೆ. ಮೇಡಮ್ ಅವ್ರು ಕೂಡ ಫ್ರೆಶ್ ಆಗಿದ್ದಾರೆ, ಹಾಗೆ ನಮ್ಮ ಚಿಟ್ಟಿ ಕೂಡ ಫ್ರೆಶ್ ಆಗಿದ್ದಾನೆ. ಚಿಟ್ಟಿ ಮಾಮ ಬಂದ ತಕ್ಷಣ ಫೋನ್ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಸೊ ನನ್ನ ತಮ್ಮ ಸ್ವಲ್ಪ ಹೊತ್ತು ಇರ್ತಾನೆ, ಸೊ ಇರು ಅಂತ ಹೇಳಿದ್ದೆ ನಾನು, ಯಾಕಂದರೆ ಅವನಿದ್ದಾಗಲೇ ಹೋಗಿ ಸ್ನಾನ ಮಾಡ್ಕೊಂಬಂದ್ರೆ ಆಯಿತು ಅಂತೇಳಿ. ಯಾರಾದರೂ ಒಬ್ರು ಇರಲೇಬೇಕಲ್ವ, ಚಿಕ್ಕ ಮಗು ಇದೆ ಅಂತಂದಾಗ, ಅದಕ್ಕೋಸ್ಕರನೇ. ಸೊ ಅವ್ನು ಇನ್ನು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ. ಸೊ ನಾನು ಅಷ್ಟರೊಳಗೆ ಸ್ನಾನ ಮುಗಿಸ್ಕೊಂಬಂದೆ. ಸ್ನಾನ ಮುಗಿಸ್ಕೊಂಬಂದು ಒಂದು ರೌಂಡ್ಗೆ ಹಾಕಿರುವಂಥ ಬಟ್ಟೆ ಎಲ್ಲದು ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಸೊ ನೋಡಿ, ಎಲ್ಲದು ಬಟ್ಟೆ ಆಲ್ರೆಡಿ ಕ್ಲೀನಾಗಿದೆ. ಮತ್ತು ಇವಾಗ ಬಟ್ಟೆ ಎಲ್ಲ ಒಣಗಾಕಬೇಕು. ಸೊ ಫೋನ್ ನೋಡ್ಕೊತ ನೋಡ್ಕೊತ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾನೆ ಚಿಟ್ಟಿ. ಸೊ ಮಿಟ್ಟುಗೆ ಹಾಲು ಕೊಟ್ಟಿದ್ದೀನಿ. ಆಲ್ರೆಡಿ ಈವ್ನಿಂಗ್ ಟೈಮ್ ಆಯಿತು. ಸಾಂಬಾರಿಗೆ ಜೋಡಿಸ್ಕೊತಾ ಇದ್ದೀನಿ ನಿಧಾನಕ್ಕೆ. ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ನೋಡ್ಕೊತಾ ನೋಡ್ಕೊತಾ ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಹಾಕಿ ಬೇಳೆ ಮತ್ತು ಮೂಲಂಗಿ ಹಾಕಿ ಸಾಂಬಾರು ಮಾಡ್ಕೋಬೇಕು ಅಂತೇಳಿ ಇದಿಷ್ಟನ್ನು ರೆಡಿ ಮಾಡಿ ಇವಾಗ ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ.
ಆಲ್ರೆಡಿ ಈವ್ನಿಂಗ್ ಆಗಿದೆ, ಮಕ್ಕಳು ಬೇರೆ ಮಲಗಿದ್ದಾರೆ. ಆಮೇಲೆ ಹಾಲು ಕೊಟ್ಟನಲ್ಲ, ಸೊ ಹಾಗೆ ಹಾಲು ಕುಡಿತಾ ಕುಡಿತಾ ಮಿಂಚು ಸಾರಿ ಸಾರಿ ಮಿಟ್ಟು ಕೂಡ <laughs> ಮಲ್ಕೊಂಡ್ಲು. ಸೊ ನಾನಿಲ್ಲಿ ಏನು ಕುಡಿತಾ ಇದ್ದೀನಿ ಗೊತ್ತಾ? ಇದೊಂದು ಬೆಸ್ಟ್ ರೆಮಿಡಿ. ಏನಿದು? ಹಾಲು. ಹಾಲು ಹಾಗೆ ಜೇನುತುಪ್ಪ. ನನಗೆ ಗೊತ್ತಿರಲಿಲ್ಲ ಇದು ಕೂಡ ಇಷ್ಟೊಂದು ಚೆನ್ನಾಗಿ ಪವರ್ಫುಲ್ ಒಂದು ರೆಮಿಡಿ ಇರುತ್ತೆ ಅಂತ ಹೇಳಿ. ಸೊ ಹಾಗೆ ನನಗೇನಾದರೂ ಬಿಸಿ ಬಿಸಿಯಾಗಿ ಕುಡಿಬೇಕು ಅಂತ ಅನಿಸಿದ್ರೆ ಹಾಲು ಪ್ಲಸ್ ಜೇನುತುಪ್ಪ ಕುಡಿತೀನಿ. ಆಲ್ಮೋಸ್ಟ್ ನಿಮ್ಗೆ ಹೇಳಿದ್ದೀನಲ್ಲ, ಟೀ ಕಾಫಿ ಫುಲ್ ಅವಾಯ್ಡ್ ಮಾಡಿದ್ದೀನಿ. ಫುಲ್ ಅಂದರೆ ಫುಲ್ ಅವಾಯ್ಡ್ ಮಾಡಿದ್ದೀನಿ. ಅದಕ್ಕೂ ಮೀರಿ ಸಂಜೆ ಹೊತ್ತು ನಾನು ಒಬ್ಬಳೇ ಇದ್ದೀನಿ, ಏನಾದರೂ ಬಿಸಿಯಾಗಿ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ ಇದನ್ನು ಕುಡಿತೀನಿ.
ಏಮಿ ಏಮಿ ಏ ಬೇಬಿ.
ಹಾಲು ಪ್ಲಸ್ ಜೇನುತುಪ್ಪನ ಹಾಕೊಂಡು ಕುಡಿದ್ರೆ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಗೊತ್ತಾ? ಈವನ್ ನನಗಿರುವಂಥ ಪ್ರಾಬ್ಲಮ್ಗೆ ಇದೇ ಮದ್ದು ಅಂತಲೂ ಗೊತ್ತಿರಲಿಲ್ಲ. ಸ್ಕಿನ್ನಿಂದ ಹಿಡಿದು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಬೇಕಿದ್ರೆ ಟ್ರೈ ಮಾಡಿ.
ನನ್ನ ಮಕ್ಕಳಿಬ್ಬರು ಮಲ್ಕೊಂಡಿದ್ದಾರೆ. ಅವರಿಬ್ಬರು ಮಲ್ಕೊಂಡಿರೋದಕ್ಕೆ ಎಷ್ಟೊಂದು ಸೈಲೆಂಟ್ ಅಂತ ಅನಿಸ್ತಾ ಇದೆ. ಆದರೆ ಇವಳು ಎದ್ದಿದ್ದಾಳೆ. ಇವಳನ್ನ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಇವಾಗ ಕುತ್ಕೊಂಡಿದ್ದೀನಿ. ನಿಮ್ಮ ಒಂದು ಕೆಲವೊಂದು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡು. ಎಷ್ಟು ಡ್ರೆಸ್ ಚೇಂಜ್ ಮಾಡ್ತಾಳೆ ಗೊತ್ತಾ? ದಿನಕ್ಕೆ 3-4 ಡ್ರೆಸ್ ಚೇಂಜ್ ಮಾಡ್ತಾಳೆ. ಹುಚ್ಚ ಹೊಯ್ಕೊಂತಾಳೆ, ಪೂರ್ತಿ ನೆನೆಸ್ತಾಳೆ ಅಥವಾ ಕಕ್ಕ ಮಾಡ್ಕೊತಾಳೆ. ಇವಾಗಿನೂ ಎಲ್ಲ ತೆಗೆದು ಬಂದು ಕೂತ್ಕೊಂಡಿದ್ದೀನಿ. ಸಾಂಬಾರಿಗೆ ಎಲ್ಲ ಕುದಿಸಿದ್ದಾಯಿತು. ಸೊ ಇನ್ನು ಅನ್ನ ಮಾಡ್ಕೋಬೇಕು. ಹಾಗೆ ನಾನಿವತ್ತು ಏನು ಮಾಡೋಣ, ಮುದ್ದೆ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಮುದ್ದೆ ಮಾಡ್ಕೊತೀನಿ, ಅನ್ನ ಇದೆ. ಸೊ ಹಂಗಾಗಿ ಹಾಗೆ ಫ್ರೆಂಡ್ಸ್, ಕೆಲವೊಂದಷ್ಟು ಕ್ವಶನ್ಸ್ನ ಕೇಳಿದಿರಿ, ಹಾಗಾಗಿ ಅದನ್ನು ನೋಟ್ ಡೌನ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಅದಕ್ಕೊಂದು ಸ್ವಲ್ಪ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡು. ಸೊ ಥೈರಾಯ್ಡ್ ಕಡಿಮೆ ಆಗೋಕ್ಕೆ ಏನು ತಿನ್ನಬೇಕು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಇದಾಗಿದ ತಕ್ಷಣ ನೆಕ್ಸ್ಟ್ ವಿಡಿಯೋನೇ ಆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕೆ ಅಂತಂದರೆ ಒಂದು ನಿಮಿಷ, ನಮ್ಮ ಮಿಂಚು ಮತ್ತೆ ಕಕ್ಕ ಮಾಡ್ತಾಳೆ ನೋಡ್ತಾ ಇದ್ದೀನಿ.
ಇಲ್ಲ. ಇದೇ ತಾಯಂದ್ರ ಕೆಲಸ ಏನು ಅಂತಂದರೆ ಕಕ್ಕ ಉಚ್ಚೆ. ಸೊ ಅವಾಗ ನಗಿಸ್ತಾ ಇರ್ತೀನಿ ಹಿಂಗೆ ನಮ್ಮ ಮಕ್ಕಳಿಗೆ, ಕಕ್ಕ ಉಚ್ಚೆ ಮಾಡ್ತೀರ ಬರೇ ಅಂತೇಳಿ. ಸೊ ಏನಿಲ್ಲ ಫ್ರೆಂಡ್ಸ್, ಪರ್ಟಿಕ್ಯುಲರ್ ಆಗಿ ಏನು ತಿನ್ನಬೇಕು ಅಂತಂದರೆ ಅತಿಯಾಗಿರುವಂಥ ಫೈಬರ್ ಅಂಶ ಬಾಡಿಗೆ ಹೋಗಬೇಕು. ಸೊ ಅದು ಒಂದು, ಯಾಕೆ ಅಂತಂದರೆ ಹೊಟ್ಟೆ ಚೆನ್ನಾಗಿತ್ತು ಅಂತಂದರೆ ಅದು ಹಾರ್ಮೋನಲ್ ಬ್ಯಾಲೆನ್ಸ್ಡ್ ಆಗುತ್ತೆ ಅಂತೇಳಿ. ಹಾಗೆ ಇನ್ನೇನು ತಿನ್ನಬೇಕು ಅಂತಂದರೆ ಈ ಧನಿಯಾ ಕಾಳು ಮತ್ತು ಸೋಂಪು ಮತ್ತು ಜೀರಿಗೆ ಹಾಕಿರುವಂಥ ನೀರುಗಳು, ಸೊ ಕೊತ್ತಂಬರಿ ಯೂಸ್ ಮಾಡುವಂಥದ್ದು ಅಡುಗೆಗಳಲ್ಲಿ, ಇದೆಲ್ಲ ತುಂಬ ಯೂಸ್ ಆಗುತ್ತೆ. ಒಟ್ಟು ಒಂದು ಹೆಲ್ತಿ ಡಯಟ್. ನೀವು ನೋಡ್ತಾ ಇದ್ದೀರಲ್ವ, ನನ್ನ ಅಡುಗೆಲಿ ಆಲ್ಮೋಸ್ಟು ಒಂದು ಸ್ವಲ್ಪ ಸೊಪ್ಪು ತರಕಾರಿ ಜಾಸ್ತಿ ಇರುತ್ತೆ. ನಾನು ಸೊಪ್ಪು ತರಕಾರಿ ಸ್ವಲ್ಪ ಜಾಸ್ತಿ ತಿಂತೀನಿ, ಹಾಗಾಗಿ ಇಷ್ಟಪಟ್ಟು ತಿಂತೀನಿ. ಅದು ಒಂದಾಯಿತು ಅಂತಂದರೆ ಪರ್ಟಿಕ್ಯುಲರಾಗಿ ಏನು ತಿನ್ನಬಾರ್ದು ಗೊತ್ತಾ? ಥೈರಾಯ್ಡ್ಗೆ ಇಂಥ ತಿನ್ನಬಾರ್ದು ಅಂತ ಏನಿಲ್ಲ, ಎಲ್ಲ ತಿನ್ಬೋದು. ಆದರೆ ಈ ಗೆಡ್ಡೆ ಕೋಸು ಮತ್ತು ಕೋಸುಗಳಂಥದ್ದು, ನವಿಲು ಕೋಸು ಅಂತಾರಲ್ಲ, ಸೊ ಆ ಥರ ಕೋಸಿಂದು ಏನು ಕೂಡ ನಾವು ತಿನ್ನೋ ಹಾಗಿಲ್ಲ. ಬ್ರೋಕೊಲಿ, ಈವನ್ ಬ್ರೋಕೊಲಿ ಕೂಡ ಅದೇ ಒಂದು ಫ್ಯಾಮಿಲಿಗೆ ಸೇರುತ್ತೆ, ಕೋಸು ಅನ್ನೋ ಒಂದು ಫ್ಯಾಮಿಲಿಗೆ ಸೇರುತ್ತೆ, ಅದನ್ನು ಕೂಡ ಅವಾಯ್ಡ್ ಮಾಡಬೇಕು. ಜೊತೆಲಿ ಮತ್ತೆ ಏನು ತಿನ್ನಬಾರ್ದು ಅಂದರೆ ಈ ಸಾಯ್ ಪ್ರಾಡಕ್ಟ್ ಅಂತ ಕರೀತಾರೆ ಗೊತ್ತಾ, ಅತಿಯಾಗಿರುವಂಥ ಸಾಯ್ ಪ್ರಾಡಕ್ಟ್ ಯೂಸ್ ಮಾಡ್ತಾರಲ್ಲ, ಸೊ ಆ ಒಂದು ಪ್ರಾಡಕ್ಟ್ಸ್ನು ಕೂಡ ನಾವು ತಿನ್ನೋ ಹಾಗಿಲ್ಲ. ತಿಂದರೆ ಹೋಗಿ ನಮಗೆ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಯೋಗ ಕ್ಲಾಸ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಿ. ಸೊ ಫ್ರೆಂಡ್ಸ್, ಆ್ಯಕ್ಚುಲಾಗಿ ಯೋಗ ಲಿಂಕ್ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಿಮಗೆ ಬೇಕು ಅಂದರೆ ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲೂ ಕೂಡ ಯೋಗ ಲಿಂಕ್ ಇರುತ್ತೆ. ಬಟ್ ಏನು ಗೊತ್ತಾ, ಸೊ ಅದು enrol link, direct enrolling ಅದು ಇರುವಂಥದ್ದು. ಸೊ ನೀವು ಯಾರು ನಿಮ್ಮನ್ನು ಅಂದರೆ ನಂಬರ್ ಶೇರ್ ಅದೆಲ್ಲ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಲಿಂಕ್ನ ಕ್ಲಿಕ್ ಮಾಡಬೇಕು, ನಿಮ್ಮ ಡೀಟೇಲ್ಸ್ನ ಆ್ಯಡ್ ಮಾಡಬೇಕು, ಪ್ಲಸ್ ಪೇ ಮಾಡಬೇಕು. ಸೊ ತುಂಬ ಕಡಿಮೆ ಅಮೌಂಟ್, ನಾವು ಎಲ್ಲೋ ಒಂದು ಹತ್ರ ಕಳಿತೀವಿ, ಅದನ್ನು ಆರೋಗ್ಯಕ್ಕೆ ಈ ಥರ ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ನನಗನ್ನಿಸ್ತು. ಹಾಗಾಗಿ ಹೇಳ್ತಾ ಇದ್ದೀನಿ, ಎನ್ರೋಲ್ ಮಾಡಿ. ಇದು ಬಿಲೀವಾ, ಓಕೆ, ಇದು ಹಾನೆಸ್ಟಾ ಅಂತಂದರೆ ಖಂಡಿತ. ಸೊ ಅದಕ್ಕೆ ಉದಾಹರಣೆ ನಾನೇ. ಸೊ ಹಾಗಾಗಿ ಆ ಲಿಂಕನ್ನು ಏನು ಶೇರ್ ಮಾಡಿರ್ತೀನಿ, ಸೊ ಆ ಲಿಂಕನ್ನು ನೀವು ಎನ್ರೋಲ್ ಆಗಬೇಕಾಗುತ್ತೆ. ಆ ಲಿಂಕಲ್ಲಿ ಎನ್ರೋಲ್ ಆಗಿದೆ ಅಂತಂದರೆ ನಿಮಗೆ ಒಂದು ವಿತಿನ್ ಹಾಫ್ ಆನ್ ಅವರಲ್ಲಿ ಫೋನ್ ಬರುತ್ತೆ. ಮಂಜುಳಾ ಮೇಡಮ್ ಫೋನ್ ಮಾಡ್ತಾರೆ, ಅಥವಾ ಅವ್ರ ಜೊತೆ ಯಾರಾದರೂ ಫೋನ್ ಮಾಡ್ತಾರೆ. ಯಾಕಂದರೆ ಒಂದು ಇಬ್ಬರು ಮೂವರು ಮ್ಯಾನೇಜ್ ಮಾಡ್ತಿರ್ತಾರಲ್ವ. ಸೊ ನಿಮಗೆ ಫೋನ್ ಮಾಡಿ ಕನ್ಫರ್ಮೇಷನ್ ಮಾಡಿಕೊಂಡು ಅಪ್ ಟು ನಿಮ್ಮ ಒಂದು ಮೆಂಬರ್ಶಿಪ್ ಆಗೋವರೆಗೂ ಲಿಂಕ್ಸ್ ಅದೆಲ್ಲದು ಕೂಡ ಪರ್ಟಿಕ್ಯುಲರ್ ಆಗಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ಆನೆಸ್ಟ್ ಅಂತ ಹೇಳ್ಬೋದು. ಹಾಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಏನಂತಂದರೆ ವಿಡಿಯೋ ತೋರಿಸಿ ನಿಮ್ಮನ್ನು ನೋಡ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಫ್ರೆಂಡ್ಸ್, ಆ್ಯಕ್ಚುಲಿ ನಮ್ಮ ಮನೇಲಿ ಯೋಗ ಮಾಡಬೇಕು ಅಂತ ಅಂದ್ಕೊಂಡಾಗ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಮಾಡು ಅಂತಂದಾಗ ನಾನೇ ಬೇಡ ಅಂದಿದ್ದೀನಿ. ಯಾಕಂದರೆ ಯೋಗ ಅಂತಂದರೆ ಸುಮ್ಮನೆ ಸುಮ್ಮನೆ ಅಲ್ಲ, ಅದೊಂದು ಗುರು ಇರಲೇಬೇಕು ಅಂತಲೇ ನಾನು ಯೋಗ ಕ್ಲಾಸ್ನ ಸರ್ಚ್ ಮಾಡಿ ಇವ್ರ ಹತ್ರ ಜಾಯ್ನ್ ಆಗಿದ್ದು. ಬಟ್ ಇವ್ರ ಹತ್ರ ಜಾಯ್ನ್ ಆದಮೇಲೆ ಅಂತ ಅನಿಸಿದ್ದು ಅಂತಂದರೆ ಬೆಸ್ಟ್ ಒಂದು ಕೆಲಸ ಮಾಡಿದ್ದು ನಾನು ಏನು ಅಂತಂದರೆ ಈ ಟೀಚರ್ ಹತ್ರನೇ ಹೋಗಿದ್ದು. ಯಾಕಂದರೆ ಮಾಡ್ತಾ ಮಾಡ್ತಾ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸ್ತಾರೆ ಗೊತ್ತಾ ನಮಗೆ. ಯೋಗ ಅಂತಂದರೆ ನಾನೇನೋ ಅಂದ್ಕೊಂಡಿದ್ದೆ, ಬಟ್ ಇವಾಗ ನನ್ನ ಹತ್ರ ಬೇರೆಯೇ ಒಂದು ಆ ಒಂದು ವಿಷನ್ ಇದೆ ಯೋಗದ್ರ ಬಗ್ಗೆ. ಸೊ ತುಂಬ ತುಂಬ ಇಷ್ಟ ಆಯ್ತು ನನಗೆ ಯೋಗ ಅನ್ನೋದು, ಲೈಫಲ್ಲಿ ಬೇಕೇ ಬೇಕು ಅನ್ನೋಷ್ಟು ಇಷ್ಟ ಆಯಿತು. ಸೊ ಹಾಗಾಗಿ ಗುರು ಇರಬೇಕು, ಗುರು ಇದ್ರೇ ನಮ್ಗೆ ಅದ್ರ ಬೆಲೆ ಗೊತ್ತಾಗೋದು. ಹಾಗಾಗಿ ಇವಾಗ ನಾನು ಕೆಲವೊಂದು ಆಸನಗಳು ನಾನು ನೋಡಿದ್ದೀನಿ, ಯಾವಾಗ ಯಾವಾಗ ಟ್ರೈ ಮಾಡಿದ್ದೀನಿ ಮಾಡೋದಕ್ಕೆ, ಬಟ್ ಅವಾಗಿಗೂ ಇವಾಗಿಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ನಿಮಗೆ ಏನಾದರೂ ಇಷ್ಟ ಆಯಿತು, ನಿಮಗೆ ಹೆಲ್ತ್ ಇಶ್ಯೂಸ್ ಇದೆ ಅಥವಾ ಬೆನಿಫಿಟೆಡ್ ಆಗಬೇಕು ಅಂತಿದ್ರೆ ನೀವು ಎನ್ರೋಲ್ ಆಗೋದು ತುಂಬ ಇಂಪಾರ್ಟೆಂಟ್. Live classes.
ಅಲ್ಲಿ ಲೈವ್ ಕ್ಲಾಸ್ ನಡೀತಾ ಇರುತ್ತಲ್ಲ, ಸೊ ಹಾಗಾಗಿ ನಾನು ಫೋನಲ್ಲಿ ಅಟೆಂಡ್ ಆಗ್ತಾ ಇರ್ತೀನಿ ಎವ್ರಿ ಮಾರ್ನಿಂಗ್ ಅಥವಾ ಆಫ್ಟರ್ನೂನ್ 11:30. ಒಂದಿನ ನನಗೆ ಬೆಳಗ್ಗೆ ಅಟೆಂಡ್ ಆಗೋಕ್ಕಾಗಲಿಲ್ಲ ಅಂತಂದರೆ 11:30ಗೆ ಅಟೆಂಡ್ ಆಗ್ತೀನಿ. ನೋಡಿದ್ರ ಇವಳು ಅವತಾರನ, ನನ್ನನ್ನು ಅಸಲು ಕುಂದಿರ್ಸಲ್ಲ ಇವಳು. ಸೊ 11:30 ಬ್ಯಾಚಿಗೆ ಅಟೆಂಡ್ ಆಗ್ತಾ ಇರ್ತೀನಿ. ಹಾಗೆ ಹಾಗೆ ಮೇಂಟೈನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಯೋಗ ಕ್ಲಾಸ್ ಬಗ್ಗೆ ಇದಿಷ್ಟು ನಿಮಗೆ ಸ್ವಲ್ಪ ಮಾಹಿತಿ ಕೊಟ್ಟೋದು. ಬಟ್ ನೆಕ್ಸ್ಟ್ ಥೈರಾಯ್ಡ್ಗಂತಲೇ ವಿಡಿಯೋ ಮಾಡ್ತೀನಲ್ಲ, ಅವಾಗ ಇನ್ನಷ್ಟು ಸ್ವಲ್ಪ ಶೇರ್ ಮಾಡಬೇಕು, ಮಾಡ್ಕೊತೀನಿ. ಹಾಗೆ ಬೇಬಿ ಫುಡ್ ತೋರಿಸಿ ಅಂತ ಹೇಳ್ತಿದ್ದೀರಿ, ಸೊ ತೋರಿಸ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಹಿಟ್ಟು, ಅದು ಖಾಲಿ ಆಯಿತು. ಇವತ್ತು ನಾನು ಅದಕ್ಕಂತಲೇ ಬೇಳೆಗಳೆಲ್ಲ ತೆಗೆದಿಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ನಿಮಗೆ ಅದನ್ನೇ ಶೇರ್ ಮಾಡ್ಕೊತೀನಿ. ಬೇಬಿ ಫುಡ್ ಏನು ತಿನ್ನಿಸ್ತಾ ಇದ್ದೀರಿ ಅದೆಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀರಿ. ಸೊ ಖಂಡಿತ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ. ಆದರೆ ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಜಾಸ್ತಿ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಲಾಸ್ಟ್ ಟೈಮ್ ಮಾಡಿರುವಂಥ ಹಿಟ್ಟು ಖಾಲಿ ಆಯಿತು, ಹಾಗಾಗಿನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇರೋದು. ಆ್ಯಂಡ್ ವೇಟ್ ಎಷ್ಟಿದ್ದೀನಿ ಗೊತ್ತಾ? ನಾನು ಎಕ್ಸಾಕ್ಟ್ 60 kg ಇದ್ದೀನಿ. ನನ್ನ ಹೈಟಿಗೆ ತಕ್ಕಂತೆ ವೇಟ್ ಸೂಪರಾಗಿದೆ ನನಗೆ, ಅದೊಂದು ತುಂಬ ಖುಷಿ ಆಯಿತು. ಕರೆಕ್ಟ್ 60 kg ಇದ್ದೀನಿ. ನನಗೆ ಲೈಟಾಗಿ ಒಂದು 2 ವೀಕ್ಸ್ ಬ್ಯಾಕ್ ನನಗೆ ಡೌಟ್ ಬಂದಿತ್ತು, ನಾನು ಯಾಕೋ ವೇಟ್ ಇನ್ಕ್ರೀಸ್ ಆಗ್ತಾ ಇಲ್ಲ, ಮೇ ಬಿ ಥೈರಾಯ್ಡ್ ನಾರ್ಮಲ್ ಆಗಿರ್ಬೋದಾ ಅಥವಾ ಇರೋದೇ ಹಿಂಗೆ ಹಿಂಗೆ ಅಂದ್ಕೊಂಡು. ಬಟ್ ಓಕೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಇವಾಗ. ವೇಟ್ ನಾರ್ಮಲ್ ಆಗಿದ್ದೀನಿ, ಹಾಗಾಗಿ ಬಾಡಿ ಪೇನ್ಸ್ ಎಲ್ಲ ಅಷ್ಟೊಂದು ಅನ್ನಿಸ್ತಾ ಇಲ್ಲ because of yoga. <laughs> ಯೋಗ ತುಂಬ ವರ್ಕ್ ಮಾಡಿದೆ ನನಗೆ ಅಂತ ಹೇಳ್ಬೋದು. ಆ್ಯಂಡ್ ನಿಮಗಷ್ಟೇ ಅಲ್ಲ, ನನಗೂ ಕೂಡ ಒಂದು ಕ್ವಶನ್ ಬಂದಿದೆ, ಏನು ಗೊತ್ತಾ? ಡಾಕ್ಟರ್ ಎಲ್ಲದೂ ಕೂಡ ನಾರ್ಮಲ್ ಆಯಿತು, ಅಯ್ಯೋಯ್ಯೋ ಎಲ್ಲದೂ ನಾರ್ಮಲ್ ಆಯಿತು, ತುಂಬ ನಾರ್ಮಲ್ ಇದೆ, ಸೊ ಹೆಂಗೆ ಸಾಧ್ಯ ಇದು ಅಂತೆಲ್ಲ ಕೇಳಿದ್ರು. ಅದಾದಮೇಲೆ ಮತ್ತೆ ಟ್ಯಾಬ್ಲೆಟ್ಸ್ ನನಗೆ ಬರ್ಕೊಟ್ರು, 25 mcg tablets ಕೊಟ್ಟಿರೋದು. ನಾನು ಅಂದೆ ಅವ್ರಿಗೆ, ಸರ್ ನಾರ್ಮಲ್ ಆಗಿದ್ರು ಕೂಡ ಯಾಕೆ ತೊಗೋಬೇಕು ಅಂತೇಳಿ. ಸೊ ಫೀಡಿಂಗ್ ಮದರ್ ಅಲ್ವಾ ಅಂತ ಹೇಳಿದ್ರು. ಹಾಗೆ ಇನ್ನೊಂದು ಹೆಂಗೆ ಗೊತ್ತಾ ಫ್ರೆಂಡ್ಸ್, ಇಂಪಾರ್ಟೆಂಟ್ ಆಗಿದೆ, ನಾವು ತಿಳ್ಕೊಳ್ಳೇಬೇಕು. ಪೀರಿಯಡ್ಸ್ಗೂ ಮತ್ತು ಈ ಥೈರಾಯ್ಡ್ಗೂ ತುಂಬ ಕನೆಕ್ಟಿವಿಟಿ ಇದೆ. ಸೊ ನೋಡ್ತಾ ಇರ್ಬೋದು ನೀವು, ಪೀರಿಯಡ್ಸ್ ಸರಿಯಾಗಿ ಆಗಿಲ್ಲ ಅಂದರೆ ಥೈರಾಯ್ಡ್ ಬೇಗ ಬರುತ್ತೆ, ಅಥವಾ ಥೈರಾಯ್ಡ್ ಇರೋವಂಥವ್ರು ಪೀರಿಯಡ್ಸ್ ಸರಿಯಾಗಿ ಆಗಲ್ಲ. ಬಟ್ ನನಗೆ ಒಂದು ದಿನನೂ ಮಿಸ್ ಆಗ್ತಿರಲಿಲ್ಲ ಪೀರಿಯಡ್ಸ್, ಅದನ್ನು ಶೇರ್ ಮಾಡಿದ್ದೆ ನಾನು ಆಲ್ರೆಡಿ. ಒಂದು ದಿನನೂ ಜಸ್ಟ್ ಡಿಫ್ರೆನ್ಸ್ ಕೂಡ ಇರ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ನನಗೆ ಪೀರಿಯಡ್ಸ್ ಆಗಿದ್ದಿದ್ದು 3 ಮಕ್ಕಳುವರೆಗೂ. ಆದರೆ ಏನಂತಂದರೆ ಈ 3 ಮಕ್ಳಿಗೂ ನಾನು ಪೀರಿಯಡ್ಸ್ ಆಗೋದು ಆಫ್ಟರ್ ಡೆಲಿವರಿ 1 ಇಯರ್ಗೆ ಗೊತ್ತಾ. ಸೊ 1 ಇಯರ್ಗೆ ನಾನು ಪೀರಿಯಡ್ಸ್ ಆಗ್ತಿದ್ದೀನಿ ಅಂತಂದಾಗ ನನಗೆ ಖಂಡಿತವಾಗಿಯೂ ಒಳಗಡೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಬೇಕಾಗಿರೋದೇ ಅಲ್ವಾ. ಮನುಷ್ಯನಿಗೆ ಇವಾಗ 1 ವರ್ಷ ಆಗಿಲ್ಲ ಅಂತಂದರೆ ನನ್ನಲ್ಲಿ ಎಷ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು. ಬಟ್ ಆದರೆ ತುಂಬ ರಿಲ್ಯಾಕ್ಸೇಷನ್ ಇದೆ, ನಾನು ತುಂಬ ಕೂಲ್ ಆಗಿದ್ದೀನಿ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ್ದು ಟ್ಯಾಬ್ಲೆಟ್ಸ್ ತೊಗೊಳ್ಳೇಬೇಕು, ಇದು ಲೈಫ್ ಟೈಮ್ ಟ್ಯಾಬ್ಲೆಟ್ ಇದು ಅಂತ ಹೇಳಿದ್ರು. ನನಗೆ ಲೈಫ್ ಟೈಮ್ ಟ್ಯಾಬ್ಲೆಟ್ ಅಂದರೆ ಸ್ವಲ್ಪ ಬೇಜಾರಾಯಿತು. ಆದರೆ ಅಲ್ಲಿ ಮೆಡಿಕಲ್ ಶಾಪವ್ರು ತುಂಬ ಕ್ಲೋಸ್ ನನಗೆ, ಅವ್ರಿಗೆ ಕೇಳಿದೆ ಯಾಕೆ ಅಂದರೆ ಕಂಟಿನ್ಯೂಸ್ ತೊಗೊಳ್ಳೇಬೇಕು ಅಂತೇಳಿ. ಸೊ ಒಂದು ಸರಿ ಮಿಷನ್ ಕೆಟ್ಟಿದೆ ಅಂದರೆ ಅದು ಮತ್ತೆ ಕೆಡಬಹುದು, ನಮ್ಮ ಲೈಫ್ ಸ್ಟೈಲ್ ಮೇಲೆ ಮತ್ತು ನಮ್ಮ ಫುಡ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಸೊ ಅದನ್ನು ಮೇಂಟೈನ್ ಮಾಡಬೇಕು, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕಂತ ಹೇಳಿ ಒಂದು ಟ್ಯಾಬ್ಲೆಟ್, ಚಿಕ್ಕ ಟ್ಯಾಬ್ಲೆಟ್ ಅಲ್ವಾ, ಹಾಕೊಂಡು ಬಿಟ್ಟರೆ ಮುಗಿದೋಯ್ತು. ಅದರಲ್ಲೂ ಫೀಡಿಂಗ್ ಮದರ್ ಅಂತಂದರೆ ಸ್ವಲ್ಪ ಅಷ್ಟರ ಮಟ್ಟಿಗೆ ಆದರೂ ಇರಬೇಕಾಗತ್ತೆ ಅಂತ ಹೇಳಿದ್ರು. ಓ ಇರಬೇಕು ಬಿಡು, ಒಂದು ಟ್ಯಾಬ್ಲೆಟ್ ಅಲ್ವಾ ತೊಗೊಂಡ್ಬಿಡೋಣ ಅಂತ ಅಂದ್ಕೊಂಡು ಸುಮ್ಮನೆ. ಹಾಗೆ ನಮ್ಮ ಅಮ್ಮನೂ ಕೂಡ ಬಂದ ತಕ್ಷಣ ಅಂದರು, ಡೋಸೇಜ್ ಕಡಿಮೆ ಇರೋದು ಕೊಟ್ಟೇ ಕೊಡ್ತಾರೆ ಲೈಫ್ ಟೈಮ್ ತೊಗೊಳೋದಕ್ಕೆ. ಯಾಕೆ ಅಂತಂದರೆ ಇನ್ನೊಂದು ಸರಿ ಅದು ಅಂದರೆ ಇಂಬ್ಯಾಲೆನ್ಸ್ ಆಗಬಾರ್ದು ಅಂತೇಳಿ. ಸಮ್ಟೈಮ್ಸ್ ಟೆನ್ಸ್ ಆಗ್ತಾ ಇರ್ತೀವಿ, ಸಮ್ಟೈಮ್ಸ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹೀಗೆಲ್ಲ ಆಗುವಾಗ ಅದು ಆಗ್ತಾ ಇರ್ಬೋದು. ಸೊ ಹಾಗಾಗಿ ಇವರೆಲ್ಲರೂ ಹೇಳಿದ್ದಕ್ಕೆ ನಾನು ಕೂಡ ಓಕೆ ತಗೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಸುಮ್ಮನಾದೆ. ಸೊ ಫ್ರೆಂಡ್ಸ್, ಇದಿಷ್ಟು ಆ್ಯಕ್ಚುಲಿ ನೀವು ಕೇಳಿರುವಂಥ ಕ್ವಶನ್ಸ್ಗೆ ನನ್ನ ಕಡೆಯಿಂದ ಉತ್ತರ. ಆ್ಯಂಡ್ ನಾನು ಎಲ್ಲಿ ತೋರಿಸಿದ್ದು ಹಾಸ್ಪಿಟ್ಲ್ ಅಂತಂದರೆ ದಾವಣಗೆರೆಯಲ್ಲಿ KTG ನಗರದಲ್ಲಿ ಒಬ್ಬರು ಸರ್ಜನ್ ಇದ್ದಾರೆ, ಡಾಕ್ಟರ್ ಪ್ರೈವೇಟು. ಸೊ ಅಲ್ಲೇ ತೋರಿಸ್ದೆ, ನನಗೆ ಯಾಕೋ ಅಲ್ಲೇ ಸರಿ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ನೋಡಿ, ಇದು ನನಗೆ ಈ ಥರ ಕಾಣಿಸ್ತಿರ್ಲಿಲ್ಲ ಮುಂಚೆ, ಇವಾಗ ಕಾಣಿಸ್ತಾ ಇದೆ ಅಲ್ವಾ. ಆ್ಯಂಡ್ ಚಿಕ್ಕವಳಿದ್ದಾಗಿಂದ ಇದೆಲ್ಲ ನನಗೆ ಹಿಂಗೆ ಇರೋದು. ನಾನೇ ಜನರ ಒಪಿನಿಯನ್ಗೆ ತುಂಬ ತಲೆ ಕೊಟ್ಟೆ ಅಂತ ಅನ್ನಿಸ್ತಾ ಇದೆ ಇವಾಗ ಇವಾಗ ಅನ್ನಿಸ್ತಾ ಇದೆ. ಅದಕ್ಕೆ ಒಪಿನಿಯನ್ಸ್ಗೆ ಜಾಸ್ತಿ ತಲೆ ಕೊಡಬಾರ್ದು ಅಂತಾರಲ್ಲ, ಸೊ ಹಾಗೆ ಎಲ್ಲ ತಿಳ್ಕೊಂಡಿದ್ರು ಕೂಡ ಕೆಲವೊಮ್ಮೆ ತಲೆ ರಾಂಗ್ ವರ್ಕ್ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಕತೆ. ತುಂಬ ಸಿಂಪಲ್ ಆಗಿ ಡೇನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope next ಮತ್ತೆ ಒಂದು ಒಳ್ಳೆ ವೀಡಿಯೋ ಜೊತೆಗೆ ಬರ್ತೀನಿ. ಹಾಗೆ ನೆಕ್ಸ್ಟು ಬೇಬಿ ಫುಡ್ ತೋರಿಸಿ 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 ಅಂತೀರಲ್ಲ, ಅದನ್ನು ಹೆಂಗೆ ಪ್ರಿಪೇರ್ ಮಾಡೋದು ಏನು ಅದೆಲ್ಲದೂ ಕೂಡ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ನಿಮ್ಮ ಪ್ರೀತಿಯನ್ನು ಹಂಚ್ತಾ ಇರಿ. ಆ್ಯಂಡ್ ಪ್ಲೀಸ್ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching this video. Have a nice day. Take care. Bye bye.